ಬೆಸೂರು ಜೈ ಭೀಮ್ ವಿಪ್ಲವ ಯುವ ಬಳಗದ ಆಶ್ರಯದಲ್ಲಿ ಕೊಡಗಿನಲ್ಲೇ ಪ್ರಪ್ರಥಮ ಬಾರಿಗೆ ಬಹುಜನರ ಸಾಕ್ಷಿಪ್ರಜ್ಞೆ ಮತ್ತು ಅಸ್ಮಿತೆಯ ಪ್ರತೀಕವಾದ ಭೀಮ ಕೊರೆಗಾಂವ್ ವಿಜಯೋತ್ಸವ ಆಚರಿಸಲಾಯಿತು. ಬೆಸೂರು ಬಳಿಯ ನ್ಯಾಯದ ಹಳ್ಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಉದ್ಘಾಟಿಸಿ ಮಾತನಾಡಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತವಾದವರಲ್ಲ, ಇಡೀ ದೇಶವೇ ಗೌರವಿಸುವ ವ್ಯಕ್ತಿ. ಭಾರತದ ಸಂವಿಧಾನಕ್ಕೆ ಅವರ ಕೊಡುಗೆ ಅಪಾರವಾದದ್ದು ಎಂದರು. ಎಲ್ಲ ಸಂಘಟನೆಗಳು ಒಟ್ಟುಗೂಡಿ ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜಿಸಿರುವುದು ಶ್ಲಾಘನೀಯ ಎಂದ ಶಾಸಕ ಮಂತರ್, ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಹೆಸರಿನಲ್ಲಿ ಮಡಿಕೇರಿ ಮತ್ತು ಕೊಡ್ಲಿಪೇಟೆಯಲ್ಲಿ ಕಾರ್ಯಕ್ರಮ ಆಯೋಜಿಸುವುದಾಗಿ ತಿಳಿಸಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ವಚನಗಳಿರ್ಬೋದು, ಅವ್ರೇನು ಅವತ್ತಿನ ಸಂದರ್ಭದಲ್ಲಿ ನಾವು ಉನ್ನತ ಮಾಡಬೇಕು, ಸಮಾನತೆ ಮಾಡಬೇಕು ಅಂತ ಏನ್ ಅಂದ್ರೆ ಪ್ರಯತ್ನ ಮಾಡ್ತಿದ್ರಂತ ಆ ಟೈಮಲ್ಲಿ ನಾವೆಲ್ಲ ಒಂದಾಗಂತ ಸಂದರ್ಭದಲ್ಲಿ ಇವತ್ತು ಒಂದು ವೇದಿಕೆ ಸೃಷ್ಟಿ ಮಾಡೋರು ನಮ್ಮ ಯುವಕರು. ನಾನು ಯಾವಾಗ್ಲೂ ನಿಮ್ಗೆ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ನಾನು ಯಾಕೆ ಹೇಳ್ತೀನಿ, ನಿರಂತರ ಕಾರ್ಯಕ್ರಮಕ್ಕೆ ಹೋಗಂತ ಸಂದರ್ಭದಲ್ಲಿ ಒಂದ್ DSS ಸಂಘ ಒಂದ್ ದಿವಸ ಕರೀತಾರೆ, ಮೊನ್ನೆ ನಮ್ಮ ಇನ್ನೊಬ್ರು ಆಯ್ತದೆ, ಜನಾಂಗಕ್ಕೂ ಒಳ್ಳೇದಾಗೋದಿಲ್ಲ, ಸಮಾಜಕ್ಕೂ ಒಳ್ಳೇದಾಗೋದಿಲ್ಲ. ಮತ್ತೆ ನೀವು ಹೇಳ್ದಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಂತ ಕೆಲಸಗಳು 200 ವರ್ಷ ಆದ್ರೂ ಯಾರು ಮುಟ್ಟಕ್ಕಾಯ್ತಾ ಇಲ್ಲ. ಅದಕ್ಕೋಸ್ಕರ ಅವ್ರು ಮಾಡಂತ ಕೆಲಸ ನಾವು ಗೌರವ ಅಂತ ಉಳಿಸ್ಕೊಂಡು ಹೋಗ್ಬೇಕು. ನಮ್ಮ ಯುವಕರಾಗಿರ್ಬೋದು, ಎಲ್ಲಾ ಜನಾಂಗದವರು, ನೀವ್ ಹೇಳ್ದಂಗೆ ಒಂದ್ ಜಾತಿ ಸೀಮಿತ ಆಗ್ಬಾರ್ದು. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ನಾವು ಒಂದು ನಮ್ಮ ಎಲ್ಲಾ ಸಂಘದವ್ರು ಇನ್ನೊಂದು ಮೀಟಿಂಗ್ ಕರಿತೀನಿ. ಅವ್ರ ಪ್ರಯತ್ನಕ್ಕೆ ಒಂದ್ ಎರಡು ದೊಡ್ಡ ಕಾರ್ಯಕ್ರಮ ನಾವು ಇಟ್ಕೊಂಡಿದೀವಿ. ಕೊಡ್ಲಿಪೇಟೆ ಒಂದ್ ಕಡೆ, ಅದೇ ರೀತಿಲಿ ಮಡಿಕೇರಿಲಿ ಒಂದ್ ಕಡೆ. ಆ ಕಾರ್ಯಕ್ರಮಕ್ಕೆ ಎಲ್ಲಾರು, ಎಲ್ಲಾ ಸಂಘಟನೆಗಳು ಸೇರ್ಕೊಂಡು ಆ ಕಾರ್ಯಕ್ರಮ ಮಾಡ್ಬೇಕು. ಇದು 1ನೇ ತಾರೀಕು ಏನು ಕಾರ್ಯಕ್ರಮ ಆಯ್ತಾ ಇದೆ, ಅವತ್ತು ಅದು ಆ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ಲಿ. ನಾವೆಲ್ಲರೂ ಸೇರ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಗೌರವಂತ ಕೆಲಸ ಮಾಡೋಣ. ಗೌರವಂತ ಕೆಲಸ ಅಂದ್ರೆ ನೀವ್ ಹೇಳ್ದಂಗೆ ನಮ್ಮಲ್ಲಿ ಸಂವಿಧಾನ.
ಇದಕ್ಕೂ ಮುನ್ನ ಕೊಡ್ಲಿಪೇಟೆಯಿಂದ ಶಾಲಾ ಆವರಣದವರೆಗೆ ಭೀಮ ಧ್ವಜಸ್ತಂಭದ ಬೃಹತ್ ಮೆರವಣಿಗೆ ಸಾಗಿತು. ಅಂಬೇಡ್ಕರ್ ಭಾವಚಿತ್ರಕ್ಕೆ ಶಾಸಕ ಮಂತರ್ ಪುಷ್ಪಾರ್ಚನೆ ಮಾಡಿದರು.